ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸ್ನೇಹಿತರೆ, ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲ ಪೀಸ್ ಅಲ್ಲಿ ಕುತ್ಕೊಂಡಿದ್ದೀವಿ. ಏನಾರು ಹೇಳಪ್ಪ ಕಂದ.
ಹಾಯ್, ಇಲ್ಲ ಏನ್ ಮಾತಾಡಲ್ಲ ಈಗ ಸದ್ಯಕ್ಕೆ.
ಫಂಕ್ಷನ್, ಗಣಪತಿ ಪ್ರಯುಕ್ತ ಫಂಕ್ಷನ್ ಅಂತ ನಡೀತಾ ಇದೆ. ನಾವೆಲ್ಲ ಬೆಚ್ಚ ಕುತ್ಕೊಂಡು ನೋಡ್ತಾ ಇದೀವಿ, ದೇವ್ರ ಭಕ್ತಿ ಮಾಡ್ತಾ ಇದೀವಿ ಎಲ್ಲ.
ಚಿನ್ನ
ಸ್ನೇಹಿತರೆ, ಕಂಬ ಒಂದೊಂದು ಕಂಬದಲ್ಲ ಒಂದೊಂದು ಕತೆ ಇದೆ, ಕಾದಂಬರಿ ಇದೆ, ನೋಡ್ಬೋದಿಲ್ಲ.
ಈ ಕಂಬ ತೋರ್ಸಿ, ಈ ಕಂಬ ಡಿಫ್ರೆಂಟ್ ಆಗಿದೆ.
ಈ ಕಂಬ ನೋಡಿ ಡಿಫ್ರೆಂಟ್ ಅಲ್ಲಿ ಇದೆ.
ಈ ಕಂಬಕ್ಕೂ ಆ ಕಂಬಕ್ಕೂ ವ್ಯತ್ಯಾಸ ನೋಡಿ.
ಆ ಕಂಬ ನೋಡಿ, ಆ ಕಂಬ ಡಿಫ್ರೆಂಟ್ ಆಗಿಲ್ಲ, ಸೇಮ್ ಇವೆಂಟ್ ಸೇಮ್ ಇದಾವೆ.
ಆ ಕಂಬದಲ್ಲಿ ಇರುವನ ಈ ಕಂಬದಲ್ಲಿ
ಆ ಕಂಬ ಈ ಕಂಬದಲ್ಲೂ ಇದ್ದಾನೆ ಗಣೇಶ. ಗಣೇಶ ಅಲ್ಲಿದ್ದಾನೆ. ಆಕ್ಚುಲಿ ದೇವಸ್ಥಾನ ಎಷ್ಟು ಪೀಸ್ಫುಲ್ ಅಲ್ಲಿ ಇದೆ ಅಂದ್ರೆ ಲೈಟಿಂಗ್ಸ್ ಎಲ್ಲ ಇರಕ್ಕೆ ಒಂದ್ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಗುತ್ತೆ.
ಇದೊಂದು ಗೊತ್ತಿಲ್ಲ ಅಷ್ಟೇ. ಇದು ಅದು
ಸ್ನೇಹಿತರೆ, ಗಣಪತಿ ಪ್ರಯುಕ್ತ ಫಂಕ್ಷನ್ ಪ್ರಯುಕ್ತ ಹಬ್ಬ ಪಲಾವ್ ಕೊಟ್ರು. ಬಿಸಿ ಬಿಸಿ ಪಲಾವ್ ತಿಂದಿವಿ. ಪಲಾವ್ ತಿಂದ ಪ್ರಸಾದ
ಅವ್ನ್ ಬೆಳ್ಳೋಯ್ತು, ಅದನ್ನ ತೋರಿಸ್ತಿಲ್ಲ ನಾವು.
ಎಲ್ಲ ಗೌರವಾನ್ವಿತ ಮುಖ್ಯ ಪದಾಧಿಕಾರಿಗಳು ಸಮಿತಿಯ ಸದಸ್ಯರು ದಯಮಾಡಿ ವೇದಿಕೆಗೆ ಬನ್ನಿ. ಆ, ಬಹಳನೇ ಸಂತೋಷ ಆಗುತ್ತೆ ನಮಗೆ. ಡೈನಾಮಿಕ್ ಸ್ಟಾರ್ ಇದ್ದಂಗೆ, ಯಾಕಂತ ಹೇಳಿದ್ರೆ ಮುಲಾಜಿಲ್ಲ ಎಲ್ಲ.
ಹಾಯ್ ಹಾಯ್, ನಾವು ಇವತ್ತು ಇದಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ವಿ.
ನಂಗೆ ಮಂಗಳವಾರ ಮೂರ್ತಿ ತೋರಿಸ್ತೀನಿ ಅಂತ ಅಂದು.
ಮಾತಾಡಪ್ಪ.
ಒಳ್ಳೇದಾಗ್ಲಿ ಎಲ್ಲರಿಗೂ.
ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗಿದ್ದೀವಿ. ಗಣಪತಿ ಫಂಕ್ಷನ್ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು.
ಹಾಯ್ ಹಾಯ್.
ಸಾಂಸ್ಕೃತಿಕ ಕಾರ್ಯಕ್ರಮ ನೋಡ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದೀವಿ. ಮುಂದ್ಗಡೆ ಹೋಗ್ತಾ ಹೋಗ್ತಾ ನಾವು ಡಾರ್ಕ್ ಆಗಿ ಕಾಣ್ತೈತಿ. ಆದ್ರೆ ಇದಕ್ಕಿಂತ ಮುಂಚಿತ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಕಲರ್ ಕಲರ್ ಇದೆ, ನೋಡ್ತಾರಾ ನೋಡಿ.
ನೋಡಿ ಫ್ರೆಂಡ್ಸ್, ಹೆಂಗಿದೆ.
ವೇಟ್ ಆ್ಯಂಡ್ ಸಿ ಹೆಂಗೆ ಮಿರ ಮಿರ ಮಿಂಚ್ತಾ ಇದೆ ಆಲ್ದೂರು. ಕಾರಣ ಇಷ್ಟೇ, ಅಬ್ ಮಿರ ಮಿರ ಮಿಂಚ್ತಿದೆ.
ನೀವು ಒಂದ್ಸಲಿ ಬಂದು ನೋಡ್ಬೇಕು.
ಕಾರಣ ಇಷ್ಟೇ ಏನಂದ್ರೆ ಇದು ಈದ್ ಮಿಲಾದ್. ಈದ್ ಮಿಲಾದ್ ಪ್ರಯುಕ್ತ ಆಲ್ದೂರಿನಲ್ಲಿ ಮುಸಲ್ಮಾನ ಬಾಂಧವರು ಲೈಟಿಂಗ್ಸ್ನಿಂದ ಕವರೇಜ್ ಮಾಡಿದ್ದಾರೆ ಆಲ್ದೂರ್ನ. ಮಸ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು ಅಷ್ಟೇ. ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಲೈಟಿಂಗ್ಸ್ ಒಳಗಡೆ ಈಗ ಎಂಟ್ರಿ ಅದು ಮಖ ಮಾತ್ರ ಎಚ್ ಡಿ ಎಲ್ ಬರ್ತಾ ಇದೆ.
ಒಳ್ಳೆ ಒಳ್ಳೆ
ಈದ್ ಮೇಲೆ
ಒಳ್ಳೆ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್, ಒಳ್ಳೆ ಚೆನ್ನಾಗಿ ಕಾಣಿಸ್ತಿದೆ.
ಈದ್ ಮೇಲೆ ಪ್ರಯುಕ್ತ ಫುಲ್ ಲೈಟಿಂಗ್ಸ್ ಕವರ್ ಆಗಿದೆ.
ಪಕ ಪಕ ಅಂತದೆ, ಪಕ ಪಕ.
Lightings
Lightings very very lightings. ಆಮೇಲೆ ಎಂತ ಇಲ್ಲ.
ಇದು
ಅಚಿಮನಿ ಮದಿ ಊಟ ಇಚಿಮನಿ.
ಇದು ರೆಕಾರ್ಡ್ ಆಗಿತ್ತ? ರೆಕಾರ್ಡ್ ಆಯ್ತು ಈಗ ಹೇಳಿದ್ ರೆಕಾರ್ಡ್ ಆಯ್ತು ತಾನೆ.
ಮತ್ತೆ ಗೈಸ್ ಸಮಾಚಾರ ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಟಾಟಾ, bye bye.
ಇಷ್ಟು ಹೇಳಕ್ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದನೆಗಳು ಹೇಳುತ್ತಾ ಹನ್ನೆರಡು ಹೊತ್ತು ಮುಗಿಸ್ತಿದ್ದೀನಿ.
ಬಾಯ್ ಬಾಯ್.
ಚಾರ್ಲಿ ಚಾಂಪಿಯನ್ ನೋಡಿ.
ಎಲ್ಲ ಮಂಕಳಿ ಇವತ್ತು.
ಎಲ್ಲರಿಗೂ ಶುಭರಾತ್ರಿ ಹೇಳಕ್ ಇಷ್ಟಪಡ್ತಾ.
ನಮ್ಮೂರ್ದು ಗಣಪತಿ ಬಿಡ, ನಮ್ಮದು ಗಣಪತಿ ಯಾವ್ದು ಬಿಡೋದು ಅಂತ ಗೊತ್ತಿಲ್ಲ. ನಿಮಗೆ ಏನಾರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಆದ್ರೂ- ಆದ್ರೂ ಜಾಲಿ ಜಾಲಿ ಅನಿಸ್ತದೆ ಬ್ರೋ ನಮ್ಮರಲ್ಲಿ ಗಣಪತಿ ಇಟ್ಟಿರೋದಕ್ಕೆ ಒಂದ್ಸಲ ಸಂತೋಷ.
ನಮ್ಮೂರಲ್ಲಿ ಗಣಪತಿ ಹಿಡಿದ್ವಿ ಅಷ್ಟೇ, ಬಟ್ ಗಣಪತಿ ಯಾವಾಗ ಬಿಡ್ತೀವೋ ಅಂತ ನಮಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ,
ಇಟ್ಟಿದ್ದೀವಿ ಅಷ್ಟೇ. ಗಣಪತಿ ಯಾವಾಗ ಬಿಡ್ತೀವಿ ಗೊತ್ತಿಲ್ಲ.
ಹೆಸರಿಗೆ
ಯಾವುದೇ ಡೇಟ್ ಫಿಕ್ಸ್ ಇಲ್ಲ, ಯಾವುದೇ
ಎಲ್ಲಿ ಬಿಡ್ತೀವಿ ಅಂತ
ಮಾತೇ ಇಲ್ಲ.
ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲಿ ಬಿಡ್ತೀವಿ
ಎಷ್ಟೆಲ್ಲ ಗಣಪತಿ ಇದೆ.
ಹೆಸರು ಗಣಪತಿ ಇದೆ, ಪ್ರಸಾದ ಇಲ್ಲ, ಏನಿಲ್ಲ.
ಪ್ರಸಾದ ಇಲ್ಲ, ಏನಿಲ್ಲ.
ಆ ನಟು ಒಂದು ಪೂಜೆ ಇಲ್ಲ.
ನಮ್ ಖುಷಿಗೆ ಒಂದು ಗಣಪತಿ ಇಟ್ಟಿದ್ದೀವಿ.
ಇಂಥ ಮಕ್ಳು ಎಲ್ಲ ಇಟ್ಟರೆ ಹಿಂಗೆ ಆಗೋದು, ಇನ್ನಂಗ ಆಯ್ತು.
ಏ ನೀವೇ ಮತ್ತೆ ಎಂತ ಸೇರಿದ್ರಿ?
ಇದು ನಾವು ಕಟ್ಟಿರೋ ದೇಶ ರೀ, ನಾವು ಕಟ್ಟಿರೋ ದೇಶ.
ಹ್ಮ್ ಓಕೆ ಫ್ರೆಂಡ್ಸ್, ಕತ್ತಲೆಗೆ ಬಂದಿವಿ. ಶುಭರಾತ್ರಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸೋಣ.
ಬಾಯ್. ಬಾಯ್ ಫ್ರೆಂಡ್ಸ್.
ನಮ್ಮ ಚಾನಲ್ನ ಎಲ್ಲ ಮೂರು ಜನ ಒಟ್ಟಿಗೆ ನಮ್ಮ ಚಾನಲ್ನ
ಸಸ್ ಸಬ್ಸ್ಕ್ರೈಬ್ ಮಾಡಿ.
ಮೊದಲನೇ ಹೇಳ, ಮೊದಲನೇ ಬಾರಿ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗಡೆ ಇರೋ ಬೆಲ್ ಐಕಾನ್
ಮಾಡಿ,
ಕ್ಲಿಕ್ ಮಾಡಿ.
ಬಾಯ್.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.